ಹೊಸ ರುಚಿ ಕಲಿಯೋಣ ಬನ್ನಿ, ಹೊಸ ರುಚಿ ಕಲಿಯೋಣ. ಹೊಸ ರುಚಿ ಹೇಳ್ಕೊಡೋದಕ್ಕೆ ಇವತ್ತು ಲಕ್ಷ್ಮೀ ಜಾತ್ರೆ ನಿಮಿತ್ತ ಬಿಜಾಪುರಕ್ಕೆ ಮಿಸ್ ಲೀನಾ ಬಂದಿದ್ದಾರೆ. ಮೇಡಮ್, ಇವರಿಗೆಲ್ಲ ಯಾವ ಅಡಿಗೆ ಹೇಳ್ಕೊಡ್ತೀರಾ ನೀವು? ನಾನು ಇವತ್ತು ಬಿಜಾಪುರ್ ಬಿಜಾಪುರ ಬಿಜಾಪುರ್ ಅಂತ ಕೆಲವು ಬಿಜಾಪುರ್ ಜನರಿಗೆ, ಗುಂಬಜ್ ನಾಡಿಗೆ, ನಾನು ಅಲ್ಲಿ ಹೆಣ್ಮಕ್ಳಿಗೆ ಹ್ಮ್ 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 ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಬಿಳಿ ಅನ್ನ ಮಾಡೋದು ಹೇಳ್ಕೊಡ್ತಾರೆ. ಓ ಪಾಪ ಏನ್ ಮಾಡ್ತಾರೆ, ಕರೆಸಿರ್ತಾರೆ. ಓ ಹೇಳಿ ಮೇಡಮ್, ಈ ಜನರಿಗೆ ಬರೀ ರೊಟ್ಟಿ ತಿಂದ ಅಭ್ಯಾಸ, ವೈಟ್ ರೈಸ್ ತಿಂದಿಲ್ಲ, ವೈಟ್ ರೈಸ್ ಹ್ಯಾಗ್ ಮಾಡ್ಬೇಕು ಹೇಳಿ ಮೇಡಮ್. ವೈಟ್ ರೈಸ್ ಮಾಡ್ಬೇಕಂದ್ರೆ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಕಿಚನ್ಗೆ ಹೋಗ್ಬೇಕು. ನಾವೇನ್ ಸಂಡಸ್ನಾಗ ಹೋಗ್ತೀವಿ? ಹಾ, ಕಿಚನ್ಗೆ ಹೋಗ್ಬೇಕಂತ ಒಂದು ಐಟಮ್ ಅಂತ. ಓ ಕಿಚನ್ಗೆ ಹೋಗ್ಲೇಬೇಕಾ ಅಂತ ಆಕಿ ಬಗಲಾಗಿರಕ್ಕೆ. It is compulsory, you know, ಕಿಚನ್ಗೆ ಹೋಗ್ಲೇಬೇಕು. ಆಮೇಲೆ ಸ್ಟವ್ ಹಚ್ಬೇಕು. ಓ ನಾವು ಮನೆಗೆ ಬೆಂಕಿ ಹಚ್ತೀವಿ, ಮನೆಗೆ ಬೆಂಕಿ ಹಚ್ಚಿ ಮಳೆ ಮ್ಯಾಗ ಗಂಡನ ಕುಂದ್ರಿಸಿ ಆತ್ಮ ಬುಡಕಿಟ್ಟು ಬೆಂಕಿ ಹಚ್ತಾರೆ. ಸ್ಟವ್ ಹಚ್ಬೇಕು, ಆಮೇಲೆ ಅದ್ಮೇಲೆ ಪಾತ್ರೆ ಇಡ್ಬೇಕು. ಓ ಪಾತ್ರೆ ಇಡ್ಬೇಕಾ, ಓ ಮೈ ಗಾಡ್. ಹಾ, ಆಮೇಲೆ ಪಾತ್ರೆಯಲ್ಲಿ ಬಿಸ್ಲೆರಿ ವಾಟರ್ ಹಾಕ್ಬೇಕು. ನೋಡಿ ಅನ್ನ, ಹಾ ವಾಟರ್ ಬಾಯ್ಲ್ ಆಗ್ಬೇಕು ಇವನು. ಓ ಬಾಯ್ಲ್ ಆಗ್ಬೇಕಾ, ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕು. ಏನ್ ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗ್ಬೇಕಂದ್ರೆ ಏನು? ಕನ್ನಡದಾಗ ಶಬ್ದ ಐತದೇನು? ಹಾ, ಗುಳ್ಳಿ ಬರತ್ತಲ್ಲ, ಆ ಶಬ್ದ ಬರ್ತದಲ್ಲ, ಏನದು? ನೀರು ಕುದಿಯೋದ ಶಬ್ದ ಐತಲ್ಲ, ಚಳಮಳ. ಹೌದಾ? ಮಳಮಳ ಅಲ್ಲ, ಮತ್ತೆ ಮಾಡಿದದೇನು ಉಂಡಿಂದ ಮಳಮಳ ಅಂತೈತೆ, ಮೊದಲು ಚಳಮಳ ಅನ್ಬೇಕು. ನೀರು ಬಬಲ್ಸ್ ಬರ್ಬೇಕು, ಬಬಲ್ಸ್ ಬರ್ಗು ಬಾಯ್ಲ್ ಆಗ್ಬೇಕು ವಾಟರ್, ಗುಳ್ಳೆ ಬರೋವರೆಗೂ ಬಾಯ್ಲ್ ಆಗ್ಬೇಕು. ಓ ಮೇಡಮ್, ಎಷ್ಟು ಗುಳ್ಳೆ ಬರ್ಬೇಕು, ಎಷ್ಟು ಬಬಲ್ಸ್ ಬರ್ಬೇಕು? ಬಹಳಷ್ಟು ಜನರ ಅಡಿಗೆ ಆದ್ರೆ twenty to twenty five bubbles ಬರ್ತದೆ. ಈ ತರ ಲಕ್ಷ್ಮೀ ಜಾತ್ರೆ ಅನ್ನ ಆದ್ರೆ ಥೌಸಂಡ್ಸ್ ಟುಗೆದರ್ ಬಬಲ್ಸ್ ಬರ್ತದೆ. ನೀವು ನಿಮ್ ಗಂಡ ಎರಡೇ ಗೂಗಿಗಳಿರೋದ್ರಿಂದ ಮನೆಯಲ್ಲಿ ಸಿಕ್ಸ್ ಟು ಏಟ್ ಬಬಲ್ಸ್ ಬಂದ್ರೆ ಸಾಕು. Okay okay okay. ಒಂದ್ ವೇಳೆ ಬಬಲ್ಸ್ ಬರ್ದೇ ಇದ್ರೆ ಕೈ ಇಟ್ಟು ನೋಡ್ಬೇಕು. ಅವಾಗೆ ಸುಟ್ಟ ಗಾಯಕ್ಕೆ ಬಳಸಿ ಬರ್ನಾಲ್ ಅಂತ ತೋರಿಸ್ತಾರೆ. ಇಷ್ಟೆಲ್ಲ ಹೇಳಿ ಅಕ್ಕಿ ಹಾಕಿ ಬಿಗ್ ಸ್ಪೂನ್ ನಿಂದ right to left, left to right turn ಮಾಡ್ಬೇಕು. ಆಮೇಲೆ ನಿಧಾನಕ್ಕೆ ಅದನ್ನ ಇಳಿಸಿ ಆಫ್ಟರ್ ಟೆನ್ ಮಿನಿಟ್ಸ್ ತೆಗೆದು ನೋಡ್ಬೇಕು. ತೆಗೆದು ನೋಡಿದ್ರಿ ಸರಿ ಆದಂಗಾಗೈತೆ, ಫೆವಿಕಾಲ್ ಆದಂಗಾಗೈತೆ. ಓ ಇದು ಲಿಕ್ವಿಡ್ ರೈಸ್ ಆಗೋಯ್ತು. ಮೇಡಮ್ ನೆಕ್ಸ್ಟ್ ಸ್ಟೆಪ್, ಗಂಡ ಬರದ್ರೊಳಗಡೆ ಇದನ್ನ ಗಟಾರಕ್ಕೆ ಚೆಲ್ಲಬೇಕು. ಯಾಕಂದ್ರೆ ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಕೆಜಿ ಒಲಿತ ನಾವು ಬಂದು. ಹಾ, ಮತ್ತೆ ಖಾನಾವಳಿಯಿಂದನೋ ದರ್ಶಿನಿಯಿಂದನೋ ತರಿಸ್ಕೊಂಡು ಊಟ ಮಾಡ್ತಾರ. ಅಡಿಗೆಯನ್ನ ಕಲಿಸ್ಬೇಕಂದ್ರ ಅತ್ತೆ ಮತ್ತು ತಾಯಿಯಿಂದ ಕಲಿಬೇಕು. ನಿಮ್ ಜಾತ್ರೆಗಳಾಗ ಮಾಡ್ತಾರ. ಇಲ್ಲಿ ಫೇಮಸ್ ಜಾತ್ರೆ ಯಾವ್ದು? ಗದಿಗೆ ಬಿಜಾಪುರದ. ಇಲ್ಲಿ ನೋಡ್ರಿ, ಅನ್ನದ ಕಡಾಯಿ ಅನ್ನ ಒಟ್ಟಿದ್ರ ಹಿಮಾಲಯ ಪರ್ವತ. It is nine thirty already, all shops are closed you know.
ಮಲಗ್ಬಿಡು, ಎಲ್ಲ ಹೋಗುತ್ತೆ. ಬೆಳಿಗ್ಗೆ I will see. ನಾಳೆ ಸಂಡೇ ಇದೆ, ಇದು ಇಂಗ್ಲೀಷ್ ಮೀಡಿಯಂ ಹೋಮ್ವರ್ಕ್ ಇದೆ, ಸಂಡೇ ಇದೆ. ಅದಾಗ ಹಿಂಗೆ ಕನ್ನಡ ಮೀಡಿಯಮ್ಗೆ ಹಾಕ್ರಿ, ಅದನ್ನ ಬೈದು ಬೈದು ಹೊರಗೆ ದಬ್ಬಿರ್ತೀರಿ. ಅದ ಯವ್ವ ತಲೆನೋವು ಹಿಂಗ ಬಿಟ್ಟರೆ ಮುಂಜಾನೆ ಜ್ವರ ಬರ್ತೈತೆ, ನಾನು ನಮ್ಮ ದೋಸ್ತನ ಸೈಕಲ್ ಇಸ್ಕೊಂಡೋಗಿ ಗುಳಿಗೆ ತರ್ತಂತ ಇಪ್ಪತ್ನಾಲ್ಕು ತಾಸು ತೆಗೆದ್ರೆ ಗುಳಿಗೆ ಅಂಗಡಿ ಐತೆ, ಆ ಹುಡುಗ ಹೋಗತ್ತೆ ಕನ್ನಡ ಮೀಡಿಯಂ ಹುಡುಗ. ಯಾಕ ಧೈರ್ಯ ಬರುತ್ತೆ. ಇದು ಬರೀ ಸಾಲಿ ಹೋಮ್ವರ್ಕು, ಸಾಲಿ ಹೋಮ್ವರ್ಕು, ಜಾತ್ರೆಗೆ ಹೋಗಂಗಿಲ್ಲ, ಫ್ರೆಂಡ್ಸ್ ಇರಂಗಿಲ್ಲ. ಅದಕ್ಕೆ ದಯವಿಟ್ಟು ಮಕ್ಕಳನ್ನ ಹತ್ತನೇ ಕ್ಲಾಸ್ ತನಕ ಕನ್ನಡ ಮೀಡಿಯಂ ಕಲಿಸ್ರಮ್ಮ, ಅದು ನಿಮ್ಗೆ ಮುಂದೆ ಅನುವಾಗ್ತದೆ. ಈಗ ಏನ್ ಕಲ್ತ್ರು ಉದ್ಯೋಗ ಸಿಗೋಲ್ಲ, ಸರ್ಕಾರಿ ನೌಕರಿಗಳು ಇಲ್ಲೇ ಇಲ್ಲ. ನಾವು ಬರೇ ಮಾತಾಡಿ ಗಳಸಾಕತ್ತೀವಿ. ನೋಡಿದ್ರೆ ಇಷ್ಟು ಮಂದಿ ಇದ್ರಾಗ ಓದಿದವ್ರು ಎಷ್ಟು ಮಂದಿ ಇದ್ರೋ ಗೊತ್ತಿಲ್ಲ, ನೌಕರಿ ಸಿಕ್ಕೋರು ಎಷ್ಟು ಮಂದಿ ಇದ್ರೋ ಗೊತ್ತಿಲ್ಲ, ಬರೇ ಮಾತಾಡಿ. ಯಾಕ ಓದಿದ್ವಿ ಕನ್ನಡ, ಇಂಗ್ಲೀಷ್. ನಮ್ಮ ಅಮೇರಿಕಾ ಆಸ್ಟ್ರೇಲಿಯಾ pranesh ಹೋದ್ರೆ ಭಾಳ ಮಂದಿ, ಸರ್ ನೀವು ಇಂಗ್ಲೀಷ್ನಲ್ಲೂ ಮಾತಾಡ್ತೀರಾ ಅಂದ. ಕರೆಸಿದವರು ಅಮೇರಿಕಾ ಅಧ್ಯಕ್ಷರಲ್ಲ, ಆಸ್ಟ್ರೇಲಿಯಾ ಅಲ್ಲಿ ನೆಲೆಸಿರೋ ನಮ್ಮ ಬಿಜಾಪುರ, ಬಾಗಲಕೋಟೆ, ಧಾರವಾಡ, ಹುಬ್ಬಳ್ಳಿ ಮಂದಿ. ಅಕ್ಕ ಸಮ್ಮೇಳನ ಜಾರ್ಜ್ ಬುಷ್ ನಮ್ಮನ್ನು ಕರ್ಸಂಗಿಲ್ಲ, ಅಲ್ಲಿರೋ ನಮ್ಮ ಬಸಪ್ಪ ಶೆಟ್ಟಿ ಕರೆಸ್ತಾನ ನಮ್ಮನ್ನ. ಹೌದಾ? ನಾವು ಮೂರು ಮಂದಿ ಅನೇಕ ದೇಶ ಅಡ್ಡಾಡಿ ಅಲ್ಲೆಲ್ಲ ಕನ್ನಡಿಗರಿಗಾಗಿ ಮಾತಾಡಿದ್ವಿ. ಎಷ್ಟು ಸಿಂಪಲ್ ಆ ಜನ, ನಮ್ಮ ನೋಡಿ ಆಶ್ಚರ್ಯ ಪಡ್ತಾರೆ. ನಮ್ಮ ವೇಷಭೂಷಣ ಅವ್ರದ್ದು ಬೇರೆ, ಆದ್ರೆ ಇಂಟೆಲಿಜೆಂಟ್ ಇರ್ತಾವ. ಅಲ್ಲಿ ವಾತಾವರಣ ಎಂತ ಥಂಡಿರಿ. ನಾನು ಮಂಚದ ಮ್ಯಾಗ ಮಕ್ಕೊಂಡಿನಿ, ಕೆಳಗೆ ಅಗ್ಗಿಸ್ಟ್ ಗೀಟಾರ್ ನನಗೆ ಆಸ್ಟ್ರೇಲಿಯಾದಾಗ. ನನಗೆ ಅನುಮಾನ ನೋಡಿ ಎತ್ತಿ ಎಲ್ಲ ಹಡ್ದು ಬಿಟ್ಟಿನ ನಾನು ಹಂಗ ಅನಿಸ್ಬಿಡ್ತು ನಾನು. ಇದನ್ನೇ ಹಾಕಿಟ್ಟಿರಿ, ಕಾಶಿಗಳು ಹಾಕಿಟ್ರಿ ನೋಡಿದ್ರೆ ಅಂತ ತಂಡ ಐತ್ರಿ ಅಲ್ಲಿ. ಬಗಲಾಗ ನೀರ್ ಕುಡಿಯಾಕ ಇಟ್ಕೊಂಡು ಬಾಟ್ಲ್ಯಾಗ ನೀರ್ ಅಲ್ಲೇ ಐಸ್ ಆಗಿರ್ತಾವ. ಇಲ್ಲಿ ಫ್ರಿಜ್ನಾಗ ಇಟ್ರೆ ಹೆಂಗಿರ್ಬೇಡ ಲೆಕ್ಕ. ಆ ದೇಶದಾಗ ಫ್ರಿಜ್ಜೇ ಇಲ್ಲ. ಮೂರ್ ಮೂರ್ ತಿಂಗಳ ಮನಿ ಕೀಲಿ ಹಾಕೊಂಡ್ ಬರ್ತಾರ ಅಲ್ಲಿ ಅವ್ರು. ಹೋದ್ಮ್ಯಾಗ ಕದ ತೆಗದ್ರ ಒಂದು ಚೂರು ಧೂಳಿಲ್ಲ. ಯಾಕ? ಇಡೀ ಮನಿ ಎಸಿ, ತಂಪಿಗೆ ಧೂಳೆಲ್ಲಿ ಬರ್ತದೆ. ಇವು ನಮ್ಮ ಉಷ್ಣ ಪ್ರದೇಶ ದೂರ ನೋಡಿ, ಇಷ್ಟೇ ಒಂದ್ ತಾಸು ಕುಂತದ್ದಕ್ಕ ಹೋಗೋ ಮುಂದ್ ಮನಿ ತುಂಬ ಜಾಡ್ಸ್ಕೊಂಡು ಹೋಗ್ಬೇಕು ನಾವು. ಅಂತಾವ್ ನಮ್ಮ ಅಲ್ಲಿ ವರ್ಷಾನುಗಟ್ಲೆ ಹಂಗ ಬಿದ್ದಿರ್ತಾವ. ಅದಕ್ಕೆ ದೇಶ ತಿರುಗು, ಕೋಶ ಓದು.